ಗಾಂಜಾ ಸೊ ದಟ್ಸ್ ಗುಡ್ ಕ್ಲೈಂಟ್ ಇದೆ ಜನ ಕನ್ಸ್ಯೂಮ್ ಮಾಡ್ತಾ ಇದಾರೆ ನಾಟ್ ಓನ್ಲಿ ಬಟ್ಲಸ್ ಯಾರು ಸೇಲ್ ಮಾಡ್ತಾ ಇದ್ರೆ ಅವ್ರಿಗೆ ಅಷ್ಟೇ ಅಲ್ಲ ನಾವು ಯಾರು ಕನ್ಸ್ಯೂಮ್ ಮಾಡ್ತಾ ಇದ್ರೆ ಅವ್ರ ಮೇಲೆ ಕೇಸಸ್ ಮಾಡ್ತಾ ಇದ್ದೀವಿ ಯಾಕಂದ್ರೆ ಒಂದ್ಸಲ ಏನಾದರೂ ನಮಗೆ ಪ್ಲೇಸ್ ರಾಂಗ್ ಟೈಮ್ ಸಿಕ್ಬಿದ್ರೆ ರೌಂಡ್ಸ್ ಮಾಡ್ತೀವಿ ಎಲ್ಲ ಒಂದು ಕಡೆ ನೀವು ಗುಡ್ಡದಲ್ಲಿ ಎಲ್ಲೋ ಒಂದು ಕಡೆ ಕೂತ್ಕೊಂಡು ಎಲ್ಲ ಗಾಂಜಾ ಕನ್ಸ್ಯೂಮ್ ಮಾಡೋಂತ ಇಫ್ ಯು ಆರ್ ಕಾಟ್ ಇಮಿಡಿಯೇಟ್ಲಿ ಒಂದು ಟೆಸ್ಟ್ ವಿಲ್ ಬಿಟನ್ ಅದು ಪಾಸಿಟಿವ್ ನಿಮ್ಮ ನಿಮ್ಮಲ್ಲಿ ಕನ್ಸಂಪ್ಷನ್ ಕೇಸ್ ಆಗುತ್ತೆ ಅಂಡ್ ಇದು ನೀವು ಈ ಕೆಮಿಕಲ್ ಸಬ್ಸ್ಟೆನ್ಸ್ ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ನಿಮ್ಮ ಬಾಡಿಯಲ್ಲಿರುತ್ತೆ ನಾಟ್ ಒನ್ ಡೇ ಆರ್ ಟೂ ಡೇಸ್ ಸೊ ಮೇ ಬಿ ನೀವು ಇವತ್ತು ಏನೋ ಒಂದು ಪಾಪ್ ನಿಮ್ಮ ಫ್ರೆಂಡ್ ಹೇಳಿದಾರಂತ ಯು ಮೆಟ್ ಹ್ಯಾವ್ ಟ್ರೈಡ್ ಬಟ್ ಇಫ್ ಯು ಹ್ ಕಾಟ್ ಎನಿ ಯುಯರ್ ಇನ್ ಬಿಟ್ವೀನ್ ಆಫ್ಟರ್ ಸಿಕ್ಸ್ ಮಂತ್ಸ್ ಫಾರ್ ಈವನ್ ಅಪ್ ಟು ಒನ್ ಇಯರ್ ದ ಸಬ್ಸ್ಟೆನ್ಸ್ ವಿಲ್ ಬಿ ದ ಮೈಕ್ರೋ ನ್ಯಾನೋ ಕ್ವಾಂಟಿಟೀಸ್ ದೇ ವಿಲ್ ಬಿ ಡಿಟೆಕ್ಟೆಡ್ ಸೊ ದಟ್ ಈಸ್ ದ ಡೇಂಜರ್ ಅಸೋಸಿಯೇಟೆಡ್ ದಿಸ್ ಥಿಂಗ್ ಅಂಡ್ ಏನಾಗುತ್ತೆ ಒಂದು ಎನ್ ಡಿ ಪಿ ಎಸ್ ಕೇಸ್ ಆಗುತ್ತೆ ಎಲ್ಲ ಗೊತ್ತಿದೆ

To their own channels. Or maybe, if, maybe you want to become an entrepreneur, you loan to them, you just start marketing on government job, private job, verification of your chances. So, this is a very disastrous uh, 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 thing uh, to try. So, hence my sincere suggestion never get into these things. And if you observe any ಸಚ್ ಇನ್ಸಿಡೆಂಟ್ ಸರ್ ನಿಮ್ಗೆ ಏನಾದರೂ ಮಾಹಿತಿ ಇದ್ರೆ ಆಲ್ವೇಸ್ ಶೇರ್ ವಿತ್ ಅಸ್ ಇಫ್ ಯು ಹ್ಯಾವ್ ಸಮ್ ಫಿಯರ್ ಯು ಕ್ಯಾನ್ ಶೇರ್ ಡೈರೆಕ್ಟ್ಲಿ ವಿತ್ ಮಿ ಯು ಕ್ಯಾನ್ ಪುಟ್ ಎ ಮೆಸೇಜ್ ಆಲ್ಸೋ ಲೈಟ್ಸ್ ನಿಮ್ಮ ಕಾಲೇಜ್ ಪಕ್ಕದಲ್ಲಿ ಏನೋ ಕಡೆ ಒಂದು ಕಡೆ ನಿಮ್ಮ ಫ್ರೆಂಡ್ಸ್ ಏನಾದರೂ ಕನ್ಸ್ಯೂಮ್ ಮಾಡ್ತಾ ಇದಾರೆ ಈ ಥರ ಏನಾದ್ರು ದೌರ್ ಇದ್ರೆ ಇನ್ ಆಲ್ವೇಸ್ ಶೇರ್ ದ ಇನ್ಫಾರ್ಮೇಶನ್ ಆಸ್ ಅ ಫಸ್ಟ್ ರಿಸಾರ್ಟ್ ವಿಲ್ ನಾಟ್ ಕಮ್ ಆಫ್ಟರ್ ಸ್ಟೂಡೆಂಟ್ಸ್ ಬಿಕಾಸ್ ವಿಲ್ ಟಾರ್ಗೆಟ್ ದೆಟ್ಲೆ ಯಾರು ಸೇವ್ ಮಾಡ್ತಾ ಇದಾರೆ ಅವರ್ ಟಾರ್ಗೆಟ್ ಫಸ್ಟ್ ಏನಾದರೂ ನಿಮ್ಮ ಗಮನಕ್ಕೆ ಬಂದರೆ ಡೆಫಿನೆಟ್ಲಿ ಇನ್ಫಾರ್ಮ್ ಪೌಲೀಸ್ ಓಕೆ ಅಂಡ್ ಒನ್ ಮೋರ್ ಥಿಂಗ್ ನಾನು ಕೂಡ ಇಂಜಿನಿಯರ್ ಆಗಿ ಬಂದಿದ್ದೀನಿ ನಮಗೂ ಗೊತ್ತಿದೆ ಕಾಲೇಜ್ನಲ್ಲಿ ಸ್ಟೂಡೆಂಟ್ ಸೈಕಾಲಜಿ ಹೆಂಗಿರುತ್ತೆ ಸೊ ವಾಟ್ ಪೀಪಲ್ ವಿಲ್ ಡೂ ವಟ್ ಪೀಪಲ್ ಥಿಂಕ್ ಏನು ಸ್ವಲ್ಪ ಕೂಲ್ ಆಗಿ ಕಾಣಲಿಕ್ಕೆ ಬಟ್ ಟು ಶೋ ದಿಮ್ ಸೆಲ್ಪ್ ಐ ಸ್ಕೂಲ್ ಕೂಲ್ ಗೈಸ್ ಅವ್ರು ಏನ್ಮಾಡ್ತಾರೆ ದ ರಿಸ್ಟ್ ಟು ದಿಸ್ ಕೈಂಡ್ ಆಫ್ ಥಿಂಗ್ಸ್ ಗಾಂಜಾ ಹೊಡೆಯೋದು ಅಥವಾ ಸಿಗರೇಟ್ ಸ್ಪೋಕಿಂಗ್ ಮಾಡೋದು ಬೈಕ್ ವೀರಿಂಗ್ ಮಾಡೋದು ಸೊ ದ ಅಂಡರ್ಲೈನ್ ಪ್ರಾಬ್ಲಮ್ ಈಸ್ ದೇ ಆರ್ ನೋ ಆನ್ ಕಾನ್ಫಿಡೆನ್ಸ್ ಅವ್ರಿಗೆ ಏನಾಗುತ್ತೆ ದೆಲ್ ನಾಟ್ ಬಿ ಏಲ್ ಟು ಫೋಕಸ್ ಆನ್ ಸ್ಟಡೀಸ್ ದೆಂಟ್ ದೇ ಕೆ ನಾಟ್ ಪರ್ಫಾರ್ಮ್ ವೆಲ್ ಇನ್ ಸ್ಟಡೀಸ್ ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ ಕಾಲೇಜ್ಗಳಲ್ಲಿ ಓನ್ಲಿ ಒನ್ ಥಿಂಗ್ ಇಸ್ ರಿಕೈಸ್ಡ್ ಅವ್ರ ಈವನ್ ಅವ್ರ ಸ್ಕೂಲ್ ಸಿಸ್ಟಮ್ ಎಡ್ಯುಕೇಶನ್ ಸಿಸ್ಟಮ್ ಓನ್ಲಿ ಇವನ್ ಎಡ್ಯುಕೇಷನ್ ಎಡ್ಯುಕೇಷನ್ ಎಡ್ಯುಕೇಶನ್ ಓನ್ಲಿ ಮಾರ್ಕ್ಸ್ ಸೊ ಸಮ್ ಪೀಪಲ್ ಮೆ ನಾಟ್ ಬಿ ಎಬಲ್ ಟು ಪರ್ಫಾರ್ಮ್ ವೆಲ್ ಇನ್ ಎಕ್ಸಾಮ್ ಸೊ ಅವರು ದೇ ಫೀಲ್ ಇಟ್ ಇಸ್ ಲೋ ಸೆಲ್ಫ್ ಎಸ್ಟೀಮ್ ದೇ ಟ್ರೈ ಟು ರಿಸ್ಟ್ ಟು ದಿಸ್ ಕೈಂಡ್ ಆಫ್ ಥಿಂಗ್ಸ್ ಟು ಶೋ ದ್ಸೆಲ್ಫ್ ಎಸ್ ಕೂಲು ಸೊ ಅದರ ಅವಶ್ಯಕತೆ ಇಲ್ಲ